ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೆಲ್ಲರಿಗೂ NEWS MEDIA 363 ಚಾನಲ್ಗೆ ಸ್ವಾಗತ. ನಾನು ದರ್ಶನ್ ಶಾಸ್ತ್ರಿ. ವೀಕ್ಷಕರ, ಹಿಂದಿನ ವಿಡಿಯೋದಲ್ಲಿ 2025ನೇ ವರ್ಷದ ಕಟಕ ರಾಶಿಯ ವರ್ಷ ಫಲವನ್ನು ನೋಡಿದ್ವಿ, ಹೌದಲ್ವಾ? ಈ ವಿಡಿಯೋದಲ್ಲಿ ಕಟಕ ರಾಶಿ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಸಿಂಹರಾಶಿ. ಬರೋ ವರ್ಷ ಸಿಂಹರಾಶಿಯವರಿಗೆ ಅಂದರೆ 2025ನೇ ವರ್ಷ ಸಿಂಹರಾಶಿಯವರಿಗೆ ಯಾವ ಯಾವ ಗ್ರಹಗಳು ಶುಭ ಫಲವನ್ನು ಕೊಡ್ತಾ ಇದೆ, ಯಾವ ಗ್ರಹಗಳು ಅಶುಭ ಫಲವನ್ನು ಕೊಡ್ತಾ ಇದೆ, ಏನು ಪರಿಹಾರಗಳನ್ನು ಮಾಡ್ಕೋಬೇಕು, ಈ ಎಲ್ಲ ವಿಚಾರವನ್ನು ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ದಯವಿಟ್ಟು ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಸಿಂಹರಾಶಿ, ನಿಮ್ಮ ರಾಶಿಗೆ ಅಟ್ ಪ್ರೆಸೆಂಟ್ ಸದ್ಯಕ್ಕೆ 10ನೇ ಮನೆಯಲ್ಲಿ ಗುರುಸ್ಥಿತನಾಗಿದ್ದಾನೆ. ಬರೋ ವರ್ಷ ಅಂದರೆ 2025ನೇ ವರ್ಷದ ಮೇ ತಿಂಗಳ ಕೊನೆಯ ವಾರದಲ್ಲಿ 10ನೇ ರಾಶಿಯಿಂದ 11ನೇ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ ಗುರು. ಗುರುಬಲ ಖಂಡಿತ ಇದ್ದೇ ಇದೆ. ಒಂದು ವರ್ಷದ ಕಾಲ 11ನೇ ಮನೆಯಲ್ಲಿ ಇರ್ತಾನೆ. ಫಲಗಳನ್ನು ನೋಡೋದಾದರೆ ಗುರು ನಿಮಗೆ ಇಲ್ಲಿ ಪಂಚಮಾಧಿಪತಿ ಮತ್ತೆ ಅಷ್ಟಮಾಧಿಪತಿ. ಪಂಚಮ ಅಂತ ಹೇಳೋದು ಶುಭ ಸ್ಥಾನ ಆಯಿತು, ಅಷ್ಟಮ ಅಂತ ಹೇಳೋದು 8 ಪಾಪಸ್ಥಾನ ಆಯಿತು. ಸೊ ಈಗ ಇಲ್ಲಿ ನಿಮಗೆ ಶುಭ ಸ್ಥಾನದ ಫಲವನ್ನ ಕೊಡ್ತಾನ, ಪಾಪಸ್ಥಾನದ ಫಲವನ್ನ ಕೊಡ್ತಾನ ಅಂತ ನೋಡೋದಾದ್ರೆ ಗುರು ಗೋಚಾರದಲ್ಲಿ 11ನೇ ಮನೆಯಲ್ಲಿರೋ ಕಾರಣ ಶುಭ ಸ್ಥಾನದಲ್ಲೇ ಹೋಗಿ ಕೂತಿದ್ದಾನೆ. 75% ಸಿಂಹರಾಶಿಯವರಿಗೆ ಗುರು ಅತ್ಯಂತ ಶುಭ ಫಲವನ್ನೇ ಕೊಡ್ತಾನೆ. ಯಾವ ವಿಚಾರದಲ್ಲಿ? ಯಾರ್ಯಾರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಬೆಳಿಬೇಕು, ಒಂದು ಹೆಸರನ್ನ ಮಾಡಬೇಕು, ನಿಮ್ಮದೇ ಆದಂಥ ಹೆಸರನ್ನ ಮೂಡಿಸ್ಬೇಕು ಅಂದ್ಕೊಂಡಿದ್ದೀರಾ, ಅವರಿಗೆಲ್ಲ 2025 ಇಯರ್ ಬಂದು ಮೇ ಕಳೆದ ನಂತರ ಒಂದು ಲಕ್ಕಿ ಟೈಮ್ ಅಂತಾನೆ ಹೇಳ್ಬೋದು. ಗೊತ್ತಾಯ್ತಲ್ಲ? ಏನು ಅನ್ಕೊಂಡಿರ್ತೀರೋ ಅದನ್ನ ಸಾಧಿಸ್ಬೋದು. ಸಮಾಜದಲ್ಲಿ ಘನತೆ ಗೌರವಗಳು ಹೆಚ್ಚಾಗುತ್ತೆ. ನಿಮ್ಮನ್ನ ನೀವು ಯಾರು ಸಮಾಜಕ್ಕೋಸ್ಕರ ತೊಡಗಿಸ್ಕೊಂಡಿದ್ದೀರಾ, ಸಮಾಜಕ್ಕೋಸ್ಕರ ಕೆಲಸವನ್ನ ಮಾಡ್ತಾ ಇದ್ದೀರಾ, ಸಮಾಜ ಸೇವಕರು ಯಾರ್ಯಾರಿದ್ದೀರಾ, ಅವರಿಗೆಲ್ಲ ಸಮಾಜದಲ್ಲಿ ಗೌರವ ಘನತೆ ಅನ್ನೋದು ನಿಮ್ಮನ್ನೇ ಹುಡಿಕೊಂಡು ಬರುತ್ತೆ ಅಂತೀವಲ್ಲ, ಆ ರೀತಿ ವರ್ಷ ಸಿಂಹರಾಶಿಯವ್ರಿಗಾಗಿರುತ್ತೆ. ಈ ಫಲಗಳನ್ನ ಸಿಂಹರಾಶಿಯವರು ಎಲ್ಲರೂ ನೋಡಬಹುದಾ ಅಂತ ಕೇಳೋದಾದ್ರೆ, ಅದಕ್ಕೆ ನಿಮ್ಮ ಜಾತಕದ ಗುರುವಿನ ಬಲಾಬಲವನ್ನ ಎಷ್ಟು ಬಲಿಷ್ಠನಾಗಿದ್ದಾನೆ ಅಂತ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಗೋಚಾರದಲ್ಲಿ ಶುಭ ಸ್ಥಾನದಲ್ಲಿದ್ದಾನೆ, ಹೌದಲ್ವಾ? ಸಿಂಹರಾಶಿಯವರು ಒಬ್ಬರೇ ಇರೋದಿಲ್ಲ, ತುಂಬಾ ಜನ ಇರ್ತಾರೆ. ಸೊ ಎಲ್ಲರಿಗೂ ಒಂದೇ ಫಲ ಅನ್ವಯ ಆಗೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಜಾತಕದಲ್ಲೇನಾದರೂ ಗುರು ಶುಭ ಸ್ಥಾನದಲ್ಲಿದ್ದು, ಕೇಂದ್ರ ತ್ರಿಕೋಣ ಸ್ಥಾನದಲ್ಲಿದ್ದು, ಸ್ವಕ್ಷೇತ್ರದಲ್ಲಿದ್ದು, ಉಚ್ಚ ಕ್ಷೇತ್ರದಲ್ಲಿದ್ದು, ಪರಮೋಚ್ಚ ಭಾಗದಲ್ಲಿದ್ದು, ಅದೇ ಗುರುವಿನ ದಶಾಭುಕ್ತಿ ನಡೀತಾ ಇದೆ ಅಂತ ಹೇಳಿದ್ರೆ, ಆ ಟೈಮು ನಿಮ್ಮ ಜಾತಕದಲ್ಲಿದ್ದು ಗೋಚರದಲ್ಲೂ ಕೂಡ ಶುಭ ಸ್ಥಾನಗತನಾಗಿರೋದ್ರಿಂದ ನಾನು ಇಷ್ಟೊತ್ತು ಏನೇನು ಫಲಗಳು ಹೇಳ್ದೆ ಅದೆಲ್ಲ 100% ಸಿಂಹರಾಶಿಯವರಿಗೆ ಸಿಕ್ಕೇ ಸಿಗುತ್ತೆ. ಆದರೆ ಜಾತಕದಲ್ಲೇನಾದರೂ ಗುರು ದುಸ್ಥಾನದಲ್ಲಿದ್ದು, ಜಾತಕದಲ್ಲಿ ಗುರು ಶತ್ರುಸ್ಥಾನದಲ್ಲೋ ಶತ್ರುಗ್ರಹದ ಜೊತೆನೋ ಇದ್ದು, ಪಾಪಗ್ರಹದ ಜೊತೆನೋ ಇದ್ದು, ನೀಚ ಕ್ಷೇತ್ರದಲ್ಲೋ ಪಾಪಸ್ಥಾನದಲ್ಲೋ ಇದ್ದ ಅಂತ ಹೇಳಿದ್ರೆ, ಜಾತಕದಲ್ಲಿ ಗುರು ಬಲಿಷ್ಠ ಇಲ್ಲ ಅಂತ ಹೇಳಿದ್ರೆ ಗೋಚಾರದಲ್ಲಿ ಗುರು ಎಷ್ಟೇ ಬಲಿಷ್ಠನಾಗಿದ್ರೂ ಕೂಡ ಅವನ ಫಲಗಳನ್ನು ನೀವು 25% ಮಾತ್ರ ನೋಡಬಹುದು, ಗೊತ್ತಾಯ್ತಲ್ಲ? ಅಷ್ಟು ನಿಮಗೆ ಗುರುವಿನ ಅನುಗ್ರಹ ಸಿಗೋದಿಲ್ಲ. ಈ ರೀತಿ ನಿಮ್ಮ ಜಾತಕದ ಗುರುವಿನ ಬಲಿಷ್ಠತೆಯ ಮೇಲೆ ಗೋಚಾರದ ಗುರುವಿನ ಫಲಗಳು ನಾನು ಇಷ್ಟೊತ್ತು ಏನು ಹೇಳಿದೆ ಅದು ಸಿಂಹರಾಶಿಯವರಿಗೆ ಅನ್ವಯ ಆಗುತ್ತೆ. ಹಾಗಾಗಿ ನಿಮ್ಮ ಜಾತಕದಲ್ಲಿನ ಗುರುಬಲ ಎಷ್ಟಿದೆ ಅನ್ನೋದನ್ನ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೊಂಡ್ರೆ ಸೂಕ್ತ, ಗೊತ್ತಾಯ್ತಲ್ಲ? ಸೂಕ್ತವಾದಂಥ ಪರಿಹಾರಗಳನ್ನು ಕೂಡ ಮಾಡ್ಕೋಬಹುದು. ಇನ್ನು ಗುರುವಾದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಶನಿಗ್ರಹ. ನಿಮ್ಮ ರಾಶಿಗೆ ಶನಿ ಬಂದು ಅಟ್ ಪ್ರೆಸೆಂಟ್ ಇವಾಗ ಕುಂಭ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ, ಹೌದಲ್ವಾ? ಏಳನೇ ಮನೆಯಲ್ಲಿ. ಬರೋ ವರ್ಷ 2025ನೇ ವರ್ಷದ ಮಾರ್ಚ್ ತಿಂಗಳ ಕೊನೆಯ ದಿನಗಳಲ್ಲಿ ನಿಮ್ಮ ರಾಶಿಯಿಂದ ಎಂಟನೇ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ, ಅಂದ್ರೆ ಮೀನ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅಷ್ಟಮ ಶನಿ ಕಾಟ ಪ್ರಾರಂಭ ಆಗ್ತಾ ಇದೆ ಸಿಂಹರಾಶಿಯವರಿಗೆ. ಇಲ್ಲಿ ತುಂಬಾ ಜನ ಕನ್ಫ್ಯೂಸ್ ಆಗ್ತೀರಾ, ಅಷ್ಟಮ ಶನಿ ಕಾಟ ಅಂದ್ರೆ ಶನಿ ಸಾಡೆ ಸಾತ ಅಂತ ಕೇಳ್ತೀರಾ. ಅಲ್ಲ, ಶನಿ ಕಾಟದಲ್ಲಿ 4 ರೀತಿ ಬರುತ್ತೆ. ಅರ್ಧಾಷ್ಟಮ ಶನಿ ಕಾಟ, ಅಷ್ಟಮ ಶನಿ ಕಾಟ, ಪಂಚಮ ಶನಿ ಕಾಟ, ಶನಿ ಸಾಡೆ ಸಾತ್ ಅಂತ ಹೇಳಿ. ಶನಿ ಸಾಡೆ ಸಾತ್ ಇರುವಂಥದ್ದು 7.5 ವರ್ಷ. ಇಲ್ಲಿ ಅಷ್ಟಮ ಶನಿ ಕಾಟ ಅಂತ ಹೇಳಿದ್ರೆ 2.5 ವರ್ಷ ಇರುತ್ತೆ. ಮೀನ ರಾಶಿಯಲ್ಲಿ ಶನಿ 2.5 ವರ್ಷ ತನಕ ಇರ್ತಾನೆ. ಸೊ 2.5 ವರ್ಷಗಳ ಕಾಲ ಅಷ್ಟಮ ಶನಿ ಕಾಟವನ್ನು ನೀವು ಅನುಭವಿಸಬೇಕಾಗತ್ತೆ. ಯಾವ ವಿಚಾರದಲ್ಲಿ ತೊಂದರೆಗಳನ್ನು ಕೊಡ್ತಾನೆ ಅಂತ ನೋಡೋದಾದ್ರೆ, ಕೆಲಸದ ವಿಚಾರದಲ್ಲಿ ಹೆಚ್ಚು ಸಮಸ್ಯೆ ಆಗುತ್ತೆ. ನೀವು ಕೆಲಸ ಮಾಡ್ತಾ ಇರ್ತಕ್ಕಂಥ ಜಾಗದಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ, ವರ್ಕ್ ಪ್ರೆಷರ್ ಜಾಸ್ತಿ ಇರುತ್ತೆ. ಈ ಕೆಲಸ ಬೇಡ, ಬೇರೆ ಕೆಲಸಕ್ಕೆ ಹೋಗೋಣ, ಈ ರೀತಿ ಯೋಚನೆಗಳು ಬರ್ತಾ ಹೋಗುತ್ತೆ. ಅದನ್ನು ಮಾಡ್ತೀರಾ ತುಂಬಾ. ಇದೊಂದೇ ಕೆಲಸ, ಯಾವ ಕೆಲಸವನ್ನ ಮಾಡ್ತಾ ಇದ್ದೀರಾ ಅದನ್ನ ಬಿಟ್ಟು ಬೇರೆ ಕೆಲಸಕ್ಕೆ ಕೂಡ ಜಂಪ್ ಆಗ್ತೀರಾ. ಮತ್ತೆ ಕೆಲಸಕ್ಕೋಸ್ಕರ ತುಂಬಾ ಅಲದಾಟ ಜಾಸ್ತಿ ಆಗುತ್ತೆ, ಒಂದ್ ಕಡೆ ನಿಲ್ಲೋದಕ್ಕೆ ಬಿಡೋದಿಲ್ಲ ಶನಿ, ಗೊತ್ತಾಯ್ತಲ್ಲ? ಮತ್ತೆ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ತೆಗಳಿಕೆ ಹೆಚ್ಚಾಗುತ್ತೆ, ಹಿಂದೆ ಮಾತಾಡ್ತಕ್ಕಂಥ ಜನಗಳು ಜಾಸ್ತಿ ಆಗ್ತಾರೆ. ಈ ರೀತಿ ಫಲಗಳನ್ನು ನಾವು ಅಷ್ಟಮ ಶನಿ ಕಾಟದಿಂದ ನೋಡ್ಬೋದು. ಮತ್ತೆ ನೀವು ಯಾರ್ಯಾರನ್ನ ಹಿತೈಷಿಗಳು, ನನ್ನ ಬಂಧುವರ್ಗದವರು, ನನ್ನ ಫ್ರೆಂಡ್ಸ್ ಅಂತ ಅನ್ಕೊಂಡಿರ್ತೀರಾ, ಅವರಿಂದನೇ ನಿಮ್ಮ ಗೌರವ ಹಾಳಾಗ್ತಕ್ಕಂಥ ಸಂದರ್ಭಗಳು ಹೆಚ್ಚಾಗಿ ಕಂಡುಬರುತ್ತೆ. ಆದಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ ಅಷ್ಟಮ ಶನಿ ಕಾಟದಲ್ಲಿ. ಅಷ್ಟಮ ಶನಿ ಕಾಟ ಎಲ್ಲಾ ಸಿಂಹರಾಶಿಯವರೆಗೂ ಇದೇ ರೀತಿ ಫಲವನ್ನ ಕೊಡುತ್ತಾ ಅಂತ ಕೇಳೋದಾದ್ರೆ ಇಲ್ಲ. ನೋಡಿ, ಒಂದ್ ಕಡೆ ಗುರು ತುಂಬಾ ಚೆನ್ನಾಗಿದ್ದಾನೆ ಅಂತ ಹೇಳ್ದೆ, ಹೌದಲ್ವಾ? ಆ ಗುರುವಿನ ಫಲ ನಿಮಗೆ ಯಾವುದೂ ಬರ್ತಾ ಇಲ್ಲ, ಒಂದು ಶುಭ ಫಲಗಳೇ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಅಷ್ಟಮ ಶನಿಯ ಕಾಟದಲ್ಲಿ ಇದ್ದೀರಾ ಅಂತ ಗೊತ್ತಾಯ್ತಲ್ಲ. ಸೊ ಇದು ಅಷ್ಟೇ, ನಿಮ್ಮ ಜಾತಕದಲ್ಲಿ ಶನಿ ಎಷ್ಟು ಬಲ ಇದ್ದಾನೆ, ಶನಿ ತುಂಬಾ ಚೆನ್ನಾಗಿದ್ದಾನೆ ಅಂತ ಹೇಳಿದ್ರೆ ಅಷ್ಟಮ ಶನಿ ಕಾಟದ ಕೆಟ್ಟ ಫಲಗಳು ನಿಮಗೆ ಅಷ್ಟು ಅನ್ವಯ ಆಗೋದಿಲ್ಲ, ಆದಷ್ಟು ಒಳ್ಳೇದೇ ಆಗ್ತಾ ಇರುತ್ತೆ. ಆದ್ರೆ ನಿಮ್ಮ ಜಾತಕದಲ್ಲಿ ಶನಿ ಏನಾದರೂ ದುಸ್ಥಾನದಲ್ಲಿದ್ದು, ಬಲ ಇಲ್ಲದೆ ನೀಚ ಕ್ಷೇತ್ರದಲ್ಲಿದ್ದು, ಅಟ್ ಪ್ರೆಸೆಂಟ್ ಇವಾಗ ಶನಿ ಬಂದು ಮೀನರಾಶಿಗೆ ಬರ್ತಾ ಇದ್ದಾನೆ ಅಂತ ಹೇಳಿದೆ, ಹೌದಲ್ವಾ? ಬರೋ ವರ್ಷ ಮಾರ್ಚ್ ತಿಂಗಳು ನಿಮ್ಮ ಜಾತಕದಲ್ಲೂ ಕೂಡ ಶನಿ ಏನಾದರೂ ಮೀನರಾಶಿಯಲ್ಲೇ ಇದ್ದ ಅಂತ ಹೇಳಿದ್ರೆ ಅಷ್ಟಮ ಶನಿ ಕಾಟವು ನಡೀತಾ ಇರೋದ್ರಿಂದ, ಜಾತಕದ ಶನಿಯು ಮೀನರಾಶಿಯಲ್ಲೇ ಇರೋದ್ರಿಂದ ಹೆಚ್ಚು ಕಾಟವನ್ನ ಅನುಭವಿಸ್ಬೇಕಾಗತ್ತೆ. ನನಗೇನೇನು ಶನಿಯ ಫಲಗಳನ್ನು ಹೇಳಿದೆ ಅದೆಲ್ಲ ರೀತಿಯ ಫಲಗಳು ನಿಮಗೆ ಅನ್ವಯ ಆಗ್ತಾ ಇರುತ್ತೆ, ಗೊತ್ತಾಯ್ತಲ್ಲ? ಈ ರೀತಿ ಫಲಗಳನ್ನು ನೋಡಬಹುದು. ಮತ್ತೆ ಮನೆಯಲ್ಲಿ ಯಾರ್ಯಾರು ವಯಸ್ಕರರಿದ್ದೀರಾ, ಸ್ವಲ್ಪ ವಯಸ್ಸಾಗಿರೋರಿದ್ದೀರಾ, ಅವರಿಗೆಲ್ಲ ಮೂಳೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಜಾಯಿಂಟ್ ಪೇನ್ ಆಗಿರ್ಬೋದು, ಮಂಡಿ ನೋವು ಆಗಿರ್ಬೋದು, ಕಾಲು ನೋವಾಗಿರ್ಬೋದು, ಈ ರೀತಿ ಫಲಗಳನ್ನು ನೋಡಬೇಕಾಗುತ್ತೆ. ಮತ್ತೆ ಅಪ್ಪ ಮಕ್ಕಳ ವಿಚಾರದಲ್ಲಿ, ಅಪ್ಪ ಮತ್ತೆ ಮಗನ ವಿಚಾರದಲ್ಲಿ ಹೆಚ್ಚು ವೈಮನಸ್ಸಾಗ್ತಕ್ಕಂಥದ್ದು, ದ್ವೇಷ ಉಂಟಾಗ್ತಕ್ಕಂಥದ್ದು, ಜಗಳ ಆಗುವಂಥದ್ದು, ಅಪ್ಪ ಒಂದು ಕಡೆ ಇರುವಂಥದ್ದು, ಮಗ ಒಂದು ಕಡೆ ಇರುವಂಥದ್ದು, ಅಥವಾ ಅಪ್ಪನ ಮಾತು ಮಗ ಕೇಳ್ತಾ ಇರಲ್ಲ, ಮಗನ ಮಾತು ಅಪ್ಪ ಕೇಳ್ತಾ ಇರೋದಿಲ್ಲ. ಈ ರೀತಿ ಫಲಗಳನ್ನು ನಾವು ಬರೋ ವರ್ಷ 2025ನೇ ವರ್ಷದಲ್ಲಿ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಕಾಟದಿಂದ ನೋಡಬಹುದು. ಇನ್ನು ಶನಿಯಾದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ರಾಹುಗ್ರಹ. ನಿಮ್ಮ ರಾಶಿಗೆ ರಾಹು ಬಂದು ಏಳನೇ ಮನೆಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಎಂಟನೇ ಮನೆಯಿಂದ ರಾಹು ಯಾವತ್ತು ಹಿಂದಕ್ಕೆ ಪ್ರವೇಶವನ್ನ ಮಾಡ್ತಾನೆ, ಹೌದಲ್ವಾ? ಸೊ ಏಳನೇ ಮನೆಯ ಫಲಗಳನ್ನು ನೋಡೋದಾದ್ರೆ ಗಂಡ ಹೆಂಡತಿಯರ ನಡುವೆ ಸಂಬಂಧ ಕಡಿತವಾಗುವಂಥದ್ದು, ಹೆಚ್ಚಾಗಿ ಡಿವೋರ್ಸ್ ಆಗ್ತಕ್ಕಂಥದ್ದು, ಹೆಚ್ಚು ಜಗಳ ಆಗುವಂಥದ್ದು, ಹೆಚ್ಚು ಮನಸ್ತಾಪ ಆಗುವಂಥದ್ದು ಕಂಡು ಬರ್ತಾ ಇದೆ ರಾಹುವಿನಿಂದ. ಸಿಂಹರಾಶಿಯವರಿಗೆ ರಾಹು ಅಷ್ಟು ಚೆನ್ನಾಗಿಲ್ಲ. ಮತ್ತೆ ನೀವು ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಸಮಸ್ಯೆಯಲ್ಲಿ ಸಿಲುಕಿದ್ದೀರಾ ಅಂತ ಹೇಳಿದ್ರೆ ಅದರಿಂದ ಬಿಡಿಸೋದಕ್ಕೆ ಯಾರಿಂದನೂ ಸಾಧ್ಯನೇ ಇಲ್ಲ, ಗೊತ್ತಾಯ್ತಲ್ಲ? ನೋಡಿ, ಇಲ್ಲಿ ಎರಡು ತರ ರಾಹು ಪರಿಣಾಮವನ್ನು ಬೀರ್ತಾ ಇದ್ದಾನೆ. ಒಂದು, ನಿಮ್ಮ ರಾಶಿಗೆ ರಾಹುವಿನ ದೃಷ್ಟಿ ಇದೆ. ಅಂದ್ರೆ ನಿಮ್ಮ ಶತ್ರುಗಳು ಅಂತ ಯಾರಿದ್ದಾರೆ ಅವರೇನಾದ್ರೂ ನಿಮ್ಮನ್ನ ಹಾಳು ಮಾಡಬೇಕು, ನಿಮ್ಮ ಹೆಸರನ್ನ ಕೆಡಿಸ್ಬೇಕು ಅಂತ ಛಲ ಮಾಡಿ ನಿಂತ್ಕೊಂಡ್ರೆ ನೀವು ಅವರಿಂದ ತಪ್ಪಿಸ್ಕೊಳ್ಳುವಂಥದ್ದು ತುಂಬಾ ಕಷ್ಟ ಇದೆ, ಸಾಧ್ಯತೆಗಳು ಕಡಿಮೆ ಇದೆ. ಮತ್ತೆ ರಾಹು ಏಳನೇ ಮನೆಯಲ್ಲಿದ್ದಾನೆ. ಏಳನೇ ಮನೆಯಲ್ಲಿ ಗೋಚಾರದ ರಾಹು ಅಷ್ಟು ಒಳ್ಳೇದಲ್ಲ, ತುಂಬಾ ಪರಿಣಾಮಕಾರಿ ಆಗ್ತಾನೆ. ಹೇಗಾಗುತ್ತೆ ಅಂದ್ರೆ ಕೊನೆಗೆ ಯಾರ ಸವಾಸನೂ ಬೇಡ, ನನ್ನ ಬಿಟ್ಬಿಡಿ ಸಾಕು, ನಾನು ಹೆಂಗೋ ಜೀವನ ಮಾಡ್ಕೊತೀನಿ, ಈ ರೀತಿ ಫಲವನ್ನು ನೋಡಬೇಕಾಗುತ್ತೆ. ಈ ಫಲಗಳು ಎಲ್ಲರಿಗೂ ಅನ್ವಯಿಸೋದಿಲ್ಲ. ಜಾತಕದಲ್ಲಿ ನಿಮ್ಮ ರಾಹು ಎಷ್ಟು ಬಲಿಷ್ಠನಾಗಿದ್ದಾನೆ ಅದೇ ರೀತಿ ಗೋಚಾರದ ರಾಹು ಕೂಡ ರಿಯಾಕ್ಟ್ ಮಾಡ್ತಾನೆ. ನಿಮ್ಮ ಜಾತಕದಲ್ಲಿ ರಾಹು ಚೆನ್ನಾಗಿದ್ರೆ ಏನು ತೊಂದರೆ ಇಲ್ಲ. ಅದೇ ಜಾತಕದಲ್ಲಿ ರಾಹು ಚೆನ್ನಾಗಿಲ್ಲ, ರಾಹುವಿನ ದಶಾಭುಕ್ತಿ ಏನಾದರೂ ನಡೀತಾ ಇದ್ದು, ರಾಹು ಬೃಹಸ್ಪತಿ ಸಂಧಿ ದೋಷ ನಡೀತಾ ಇದ್ರೆ, ಕುಜರಾಹು ನಡೀತಾ ಇದೆ ಅಂತ ಹೇಳಿದ್ರೆ, ಇಂಥ ಸಂದರ್ಭಗಳಲ್ಲಿ ಗೋಚಾರದ ರಾಹು ಇಷ್ಟೊತ್ತು ನಾನು ಏನೇನು ಫಲಗಳನ್ನು ಹೇಳಿದೆ ಆ ಎಲ್ಲ ಫಲಗಳು ನಿಮಗೆ ಅನ್ವಯ ಆಗುತ್ತೆ. ಒಟ್ಟಾರೆ ಸೂಕ್ತವಾದಂಥ ಪರಿಹಾರಗಳನ್ನು ರಾಹುಗೋಸ್ಕರ ನೀವು ಮಾಡಿಸ್ಕೋಬೇಕಾಗತ್ತೆ, ಗೊತ್ತಾಯ್ತಲ್ಲ? ಇನ್ನು ರಾಹುವಾದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಕೇತು ಗ್ರಹ. ಬರೋ ವರ್ಷ ನಿಮ್ಮ ರಾಶಿಗೆ ಕೇತು ನಿಮ್ಮ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಕೇತು ಅಂತ ಹೇಳಿದ್ರೆ ವೈರಾಗ್ಯಕಾರಕ ಅಂತ ಹೇಳ್ತೀವಿ, ಮೋಕ್ಷಕಾರಕ ಅಂತ ಹೇಳ್ತೀವಿ, ಚೈತನ್ಯಕಾರಕ ಅಂತಲೂ ಹೇಳ್ತೀವಿ. ಮನೆಯಲ್ಲಿ ತಂದೆಯ ತಲೆಮಾರು ಯಾರ್ಯಾರಿರ್ತಾರೆ, ತಾತ ಆಗಿರ್ಬೋದು, ಮುತ್ತಾತ ಆಗಿರ್ಬೋದು, ಸ್ವಲ್ಪ ಅವರ ಸಾವುಗಳನ್ನು ನೋಡಬೇಕಾಗತ್ತೆ. ಮತ್ತೆ ಬೆನ್ನಿಗೆ ಸಂಬಂಧಪಟ್ಟಂತ ನೋವು ಜಾಸ್ತಿ ಆಗುತ್ತೆ, ಸ್ವಲ್ಪ ಆಪರೇಷನ್ ಆಗೋ ಸಾಧ್ಯತೆಗಳು ಕಂಡು ಬರುತ್ತೆ ಸಿಂಹರಾಶಿಯವರಿಗೆ. ಸ್ವಲ್ಪ ಹಾರ್ಟಿಗೆ ಸಂಬಂಧಪಟ್ಟಂತ ಕಾಯಿಲೆಗಳು ಜಾಸ್ತಿ ಆಗೋ ಸಂದರ್ಭ ಬರುತ್ತೆ, ಹಾರ್ಟ್ ಆಪರೇಷನ್ ಆಗೋ ಚಾನ್ಸಸ್ಗಳು ಕಂಡು ಬರುತ್ತೆ ಸಿಂಹರಾಶಿಯವರಿಗೆ.
ರಾಹು ಯಾವ ರೀತಿ ಫಲವನ್ನು ಕೊಡ್ತಾನೆ, ಕೇತು ಕೂಡ ಇಲ್ಲಿ ಅದೇ ರೀತಿ ಫಲವನ್ನು ಕೊಡ್ತಾ ಇದ್ದಾನೆ. ಯಾರ ಸಹವಾಸ ದೋಷವೂ ಬೇಡ ಅಂತ ದೂರ ಇದ್ಬಿಡ್ತೀರ ನಿಮಗೆ ನೀವೇನೆ. ನಾನು ಒಬ್ಬನೇ ನೆಮ್ಮದಿಯಾಗಿ ಹೆಂಗೋ ಇದ್ದೀನಿ, ಈ ರೀತಿ ಒಂದು ವೈರಾಗ್ಯ ಮನಸ್ಥಿತಿಗೆ ಬಂದ್ಬಿಡ್ತೀರಾ, ಗೊತ್ತಾಯ್ತಲ್ಲ? ಆದಷ್ಟು ರಾಹು ಮತ್ತೆ ಕೇತುವಿಗೋಸ್ಕರ ಸೂಕ್ತವಾದಂಥ ಪರಿಹಾರವನ್ನ ಮಾಡಿಸ್ಕೋಬೇಕಾಗತ್ತೆ. ಮತ್ತೆ ಇಲ್ಲಿ ಕೇತು ಚೈತನ್ಯಕಾರಕ ಅಂತಲೂ ಹೇಳ್ತೀವಿ. ಅಷ್ಟೇ ಸೂಕ್ಷ್ಮವಾಗಿ ಯೋಚನೆಯನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸಣ್ಣ ಪುಟ್ಟ ವಿಚಾರದಲ್ಲೂ ಕೂಡ ಹೇಗೆ ಕೆಲಸವನ್ನ ಮಾಡಬೇಕು ಅಂತ ಹತ್ತಾರು ದಾರಿಗಳಲ್ಲಿ ಯೋಚನೆ ಮಾಡ್ತೀರಾ. ಸ್ವಲ್ಪ ಲೇಟ್ ಆಗಬಹುದು ನೀವು ಮಾಡ್ತಕ್ಕಂಥ ಕೆಲಸಗಳು, ಬಟ್ ಆ ಕೆಲಸ ಮಾಡಬೇಕು ಅಂತ ಇಟ್ಕೊಂಡ್ರೆ ಕೇತುವಿನ ಅನುಗ್ರಹ ನಿಮಗೆ ಇದ್ದಿದ್ದೇ ಆದರೆ ಖಂಡಿತ ಆ ಕೆಲಸವನ್ನ ಎಲ್ಲರಿಗಿಂತ ತುಂಬ ಚೆನ್ನಾಗಿ ಮಾಡಿ ಮುಗಿಸ್ತೀರಾ, ಗೊತ್ತಾಯ್ತಲ್ಲ? ಈ ರೀತಿ ಫಲಗಳನ್ನು ಕೇತು ಕೊಡ್ತಾ ಇದ್ದಾನೆ. ಸೊ ಇದಿಷ್ಟೂ ಫಲಗಳನ್ನು ನಾವು ಬರೋ ವರ್ಷ 2025ರಿಂದ 26ರವರೆಗೆ ನೋಡಬಹುದು, ಗೊತ್ತಾಯ್ತಲ್ಲ? ಇನ್ನು ಪರಿಹಾರಗಳನ್ನು ನೋಡೋದಾದರೆ ಅಷ್ಟಮ ಶನಿ ಕಾಟಕ್ಕೋಸ್ಕರ ನೀವು ಶನಿದೇವನನ್ನು ಆರಾಧನೆ ಮಾಡಬೇಕಾಗತ್ತೆ. ಪ್ರತಿ ಶನಿವಾರ ಶನಿದೇವನಿಗೆ ಎಳ್ಳೆಣ್ಣೆಯಲ್ಲಿ ಅಭಿಷೇಕ ಮಾಡಿಸ್ತಕ್ಕಂಥದ್ದು. ಇದನ್ನು ಮಾಡೋದ್ರಿಂದ ಅಷ್ಟಮ ಶನಿ ಕಾಟದ ಕೆಟ್ಟ ಫಲಗಳು ಕಡಿಮೆ ಆಗುತ್ತೆ. ಇನ್ನು ರಾಹು ಇಲ್ಲಿ ಹೆಚ್ಚು ಪರಿಣಾಮಕಾರಿ ಆಗ್ತಾ ಇರೋದ್ರಿಂದ ಮನೆಯಲ್ಲಿ ಒಂದು ದುರ್ಗಾ ಯಂತ್ರವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಪ್ರತಿದಿನ ಆ ದುರ್ಗಾ ಯಂತ್ರಕ್ಕೆ ಪೂಜಾ ಪುನಸ್ಕಾರಗಳನ್ನು ಮಾಡಿ ನಿಮ್ಮ ಸಂಕಲ್ಪ ಏನಿದೆ ಆ ಸಂಕಲ್ಪ ಪುರಸ್ಸರವಾಗಿ ಹರಸ್ಕೊಂಡು ಹೊರಗಡೆ ಹೋದರೆ ಯಾವುದೇ ರೀತಿಯ ರಾಹುವಿನ ಸಮಸ್ಯೆಗಳು ಅಷ್ಟು ನಿಮಗೆ ಕಾಡೋದಿಲ್ಲ, ಗೊತ್ತಾಯ್ತಲ್ಲ? ಇನ್ನು ಕೇತು ಇರೋದ್ರಿಂದ ಗಣಪತಿಯನ್ನು ಆರಾಧನೆ ಮಾಡೋದ್ರಿಂದ ಹೆಚ್ಚು ಶುಭ ಫಲಗಳನ್ನು ನಿರೀಕ್ಷಣೆ ಮಾಡಬಹುದು, ಗೊತ್ತಾಯ್ತಲ್ಲ? ಇನ್ನು ಗುರುಗೋಸ್ಕರ ನೀವು ಯಾರನ್ನ ಮನೆ ಗುರುಗಳಂತ ನಂಬಿದ್ದೀರಾ ಆ ಗುರುವಿನ ಆಶೀರ್ವಾದನ ಪಡ್ಕೊಂಡಿದ್ದಾದ್ರೆ ಗುರುವಿನ ಅನುಗ್ರಹ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇದಾಗಿತ್ತು ಸಿಂಹರಾಶಿಯ 2025ನೇ ವರ್ಷದ ವರ್ಷ ಫಲ ಅಂತ ಹೇಳ್ತಾ, ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ವಿಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಜಾತಕದ ನಿಖರವಾದಂಥ ವಿಶ್ಲೇಷಣೆಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕನ್ಸಲ್ಟೇಷನ್ ಮಾಡಿ. ಧನ್ಯವಾದಗಳು.